ನಮಸ್ತೆ ಸ್ನೇಹಿತರೆ, ನೋಡಿ ಶಿರ್ಕೆ ಅಪಾರ್ಟ್ಮೆಂಟ್ ಹತ್ರ ಇಲ್ಲಿ ಮರಕ್ಕೆ ಲೈಟಿಂಗ್ಸ್ ಹಾಕ್ಸಿದ್ದಾರೆ. ಯಾರು ಇವರು? ಗ್ರೀನ್ ಫ್ರೆಶ್ ಅವರಂತೆ. ಇವ್ರಿಗೇನು ಪರಿಜ್ಞಾನ ಇದೆಯೋ ಗೊತ್ತಿಲ್ಲ. ಇವ್ರು ಹಾಳಾಗೋದಲ್ಲ ಅಂತ ಮರಗಳ್ನ ಹಾಳು ಮಾಡ್ತಾರೆ. ಯಾರಾದರೂ ಮಕ್ಳು ಗಿಕ್ಳು ಬಂದು ಕೈ ಮುಟ್ಟಿದ್ರೆ ಕರೆಂಟ್ ಹಿಡಿಯುತ್ತೆ ಅಂತ ಅವ್ರಿಗೆ ಪರಿಜ್ಞಾನ ಇಲ್ಲ.
ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ, ಇದು ಆಫ್ ಮಾಡಿ, ಲೈಟ್ ಆಫ್ ಮಾಡಿ.
ಲೈಟ್ ಆಫ್ ಮಾಡಿ ಗುರು.
ಲೈಟ್ ಆಫ್ ಮಾಡಿ. ಮರಕ್ಕೆ ಹಾಕಂಗಿಲ್ಲ, ಯಾಕೆ ಹಾಕಿರೋದು? ಅಲ್ಲಿ ಕಂಬಿಗೆ ಸುತ್ತಿದ್ದೀರಲ್ಲ, ಸಾಲಲ್ವಾ? ಇದು ಮರಕ್ಕೂ ತೊಂದರೆ ಕೊಡ್ಬೇಕಾ?
ಮೇಲಿಂದ ಸುತ್ಕೊಂಡು ಕಾಣಿಸ್ತಿದ್ದೀರ ಇದೆ. ಒಂದು ಕೆಲಸ ಮಾಡಿ ಕೊಡಿ.
ನೀವು ಹಾಕಿರೋದು ಯಾಕೆ ಹಾಕಿರೋದು?
ಯಾರು ಕೇಳಿದ್ರು ಗುರು ಹಾಕಕ್ಕೆ?
ಏನ್ ಮಳೆ ಏನು ಹೊಡೆದಿಲ್ವಲ್ಲ?
ಅಲ್ಲ, ಏನೇ ಹೊಡಿಲಿ, ನಮ್ಮ ಮೈಗೆ ಸುತ್ಕೊಂಬೋದಲ್ಲ.
ಅದೇ ಯಾರು ಮನುಷ್ಯರು ಸುತ್ತಬಿಟ್ಟು ನಿಲ್ಸ್ಬಿಡ್ಬೇಕು ತಾನೇ, ನೀನು ಮರಕ್ಕೆ ಹಾಕ್ಬಿಟ್ಟಿದ್ಯಾ?
ಹ್ಞೂ, ಅಲ್ಲಿ ಮೂರು ಕಂಬಿಗೆ ಸುತ್ಕೊಂಡಿರೋದಲ್ಲ ಅಂತ ಪಾಪ ಮರಕ್ಕೂ ಸುತ್ತ ತೊಂದರೆ ಕೊಡ್ತೀರಾ?
ಅಲ್ಲ, ಮರಕ್ಕೇನ್ ತೊಂದ್ರೆ ಏನು ಕೊಟ್ಟಿಲ್ವಲ್ಲ.
ಯಾಕೆ ತೊಂದರೆ ಇಲ್ಲ ಅಂತ ನಮಗೆ ಗೊತ್ತಾದು, ನಿನಗೆ ಅರ್ಥ ಮಾಡಿಸ್ಬೇಕಷ್ಟೇ ನಾವು.
ಅದ್ರ ಸಂವೇದನೆ ಏನು ಅಂತ ತಿಳ್ಕೊಬೇಕು ನೀನು.
ಏನೋ ಮಳೆ ಹೊಡೆದಿದ್ರೆ ನೀವು ಹೇಳ್ದಂಗೆ ತಪ್ಪದು.
ಮಳೆನೂ ಹೊಡೆಯಂಗಿಲ್ಲ, ಸುತ್ತಂಗೂ ಇಲ್ಲ ಪಾಪ. ಅದಕ್ಕೆ ಅದರಿಂದ ನೆರಳು ತಾಂಡಿ ನಾವು ಗಾಳಿ ತಗೊಂಡು ಎಲ್ಲ ತಗೊಂಡು ಅದಕ್ಕೆ ತೊಂದರೆ ಕೊಡೋದು. ಇನ್ನ ಅಂದರೆ ಮನುಷ್ಯನಷ್ಟು ಕೆಟ್ಟ ಮನುಷ್ಯ ಇನ್ಯಾವುದೂ ಇಲ್ಲ ಭೂಮಿ ಮೇಲೆ.
ಲಾಸ್ಟ್ ಟೈಮ್ ಬಂದಾಗ ಹೇಳಿದ್ವಿ, ಯಾರೋ ಯಾರೋ ಬೇರೆ
ಏಂತಕ್ಕೆ ಬಂದಿದ್ದೀನಿ ನಾವಿಲ್ಲಿ ಈ ಭೂಮಿ ಮೇಲೆ? ಏಂತಕ್ಕೆ ಬಂದಿರೋದು? ಒಳ್ಳೇದು ಮಾಡೋಗಕ್ಕೆ. ನೀವು ಹೇಳ್ತೀರಾ ನೋಡು, ಮರಕ್ಕೆ ಏನೂ ಆಗಿಲ್ಲ ಅಂತ, ಅದು ನೋವು ಅದಕ್ಕೆ ಗೊತ್ತಾಗ್ತದೆ. ಅದು ಹೇಳ್ತದ ಬಾಯಿ ಐತೆ ಅದಕ್ಕೆ. ನಾವು ಬಾಯಿ ಐತೆ, ಕಣ್ಣೈತೆ, ಕೈ ಐತೆ, ಎಲ್ಲ ಇದ್ರೂ ಎಲ್ಲ ಹಾನಿ ಮಾಡೋದೆ ಮನುಷ್ಯ.
ಸರ್, ರೋಡಲ್ಲಿ ಮಳೆಗಳು ಹೊಡಿತಾರೆ, ಮರಗಳಿಗೆ ಅವೆಲ್ಲ ಕೇಳಲ್ಲ.
ಗುರು, ಎಲ್ಲ ಮಾಡಿದ್ದೀವಿ ನಾವು ರೋಡಲ್ಲೆಲ್ಲ, ಇಡೀ ಕರ್ನಾಟಕದ ನಮ್ಮದು ಟೀಮ್ ಐತೆ. ನೀವು ನೋಡ್ದಲ್ಲೇ ಹೇಳೋಕೆ ಹೋಗ್ಬಾರ್ದು.
ಹೇಳಿ ಮನೆ ಬಾಡಿಗೆಗಿದೆ, ಆ ಪೇಪರ್ ಇದೆ, ಈ ಪೇಪರ್, ಟಾಪ್ನರ್ ಪಿನ್ ಎಲ್ಲ ಹೊಡಿತಾರೆ.
ಅದಕ್ಕೆಲ್ಲ ಮಾಡಿದ್ದೀವಿ.
ಅಲ್ಲಿ ಮುಂದೆ ಕಾಣಿಸುತ್ತಲ್ಲ ಗುರು, ಅದನ್ನ ಕಿತ್ತಾಕ್ಬಿಡಿ ಆಯ್ತಾ?
ಅದಕ್ಕಷ್ಟೇ ಕೇಬಲ್ ಹಾಕಿರ್ತಾರೆ ಗೊತ್ತಾ, ಕೇಬಲ್ನವ್ರಿಗೂ ನಾ ಕಂಪ್ಲೇಂಟ್ ಮಾಡಿದ್ದೀವಿ.
ಏನೋ ಒಂದು ಅನ್ಯಾಯ ನಡೀತಂದ್ರೆ
ಅಲ್ಲ, ಓಕೆ, ನೀವು ಅಂದದ್ನ ಓಕೆ, ನೀವು ಹೇಳ್ದೇನು ತಪ್ಪಲ್ಲ.
ಅಲ್ಲಲ್ಲ, ಆತರ ನಿಮ್ಗೆ ಒಂದ್ ಕಡೆ
ನಾವು ಮಳೆ ಏನಾದ್ರೂ ಹೊಡೆದಿದ್ರೆ ತಪ್ಪದು.
ನೀನು ಹಾಕಂಗೆ ಇಲ್ಲ, ಹಾಕಂಗೆ ಇಲ್ಲ ಬ್ರದರ್.
ಇಲ್ಲ ಇಲ್ಲ, ಸುಮ್ಮನೆ ಇರ್ಬೇಕು, ಹಾಕಂಗಿಲ್ಲ.
ಹೋಗ್ಲಿ ಬಿಡು.
ಹೋಗ್ಲಿ ಬಿಡು, ನಾವು ತೆಗಿತಾ ಇದೀವಿ ಪಾಪ.
ಇಲ್ಲ ಇಲ್ಲ,
BBMP ಅವರೆಲ್ಲ ಯಾರು ಅಲ್ಲ, ನಾವು ಪಬ್ಲಿಕ್ಕು.
ಮರಗಳಿಗೆ ಇಷ್ಟಪಡೋರು ಮರಗಳಿಗೆ.
ವೃಕ್ಷರಕ್ಷ Bangalore ಲ್ಲಿ ಎಷ್ಟು ಮೆಟ್ರೋದಲ್ಲಿ ಮರ ಹಾಳು ಮಾಡಿದ್ರು, ಅವ್ರಿಗಂತೂ ದೇವ್ರು ಸುಮ್ಮನೆ ಬಿಡಲ್ಲ. ರಾಜಕೀಯದವರು ಏನು ಕರ್ಮ ಅನುಭವಿಸ್ತಾರೆ ಅಂತ ಗೊತ್ತು, ಅವರಿಂದನೇ ಮರಗಳು ಕಡಿತಾರೆ. ರಾಜಕೀಯದವ್ರದಿಂದನೇ ಫಸ್ಟ್ ಮರಗಳು ಕಡಿಸ್ತಾ ಇರೋದು.
ಅವ್ರ ಹೇಗೆತೆಗಳಿಗೆ ಮರ ಶಿಫ್ಟ್ ಮಾಡೋ ಮಿಷಿನ್ಗಳು ಬಂದವೆ, ತಗೊಳಕ್ಕಾಗಲ್ಲ, ತೆಗೆದ್ಬಿಟ್ಟು ಮರ ಶಿಫ್ಟ್ ಮಾಡ್ಸೋಕೆ ಯೋಗ್ಯತೆ ಇಲ್ಲ ರಾಜಕೀಯದವ್ರಿಗೆ. ಅವ್ರವ್ರು ಕಿತ್ತಾಡೋದ್ರಲ್ಲಿ ಬ್ಯುಸಿ ಇರ್ತಾರೆ.
ಆ ವೈರ್ ಕಟ್ ಮಾಡಿಸ್ಬಿಡು ಗುರು.
ಇನ್ನು ಹಾಕಲ್ಲ ಬಿಡು.
ಕರೆಂಟ್ ಲೈನ್ ಬಂದಿದೆ ಅದು ಕರೆಂಟ್ ಹೊಡಿತದೆ.
ಹಾಂ, ಓಕೆ, ಆಯ್ತು ಬಿಡಿ, ಇನ್ಮೇಲೆ ನಿಮ್ಗಿನ್ನ ಬಿಸ್ನೆಸ್ ಜಾಸ್ತಿ ಆಗುತ್ತೆ.
ಅದನ್ನ ತಕ್ಕೊಂಡು ಕಟ್ ಮಾಡ್ಬಿಟ್ಟು ಟೇಪ್ ಹಾಕೊಳ್ಳಿ. ಮರಕ್ಕೆಲ್ಲ ಹಾನಿ ಮಾಡಕ್ ಹೋಗ್ಬಿಡಿ.
ಸುತ್ಕೊಂಡು ನೀಟಾಗಿ ಮಚ್ಚಿಟ್ಕೊಳ್ಳಿ, ಇಲ್ಲೆಲ್ಲಾದ್ರೂ ಹಾಕೊಳ್ಳಿ, ನಿಮ್ಗೆ ಯೂಸ್ ಆಗುತ್ತೆ.
ನೋಡಿ ಪಾಪ ಇವರು ಒಳ್ಳೆ ಮನ್ಸಿವ್ರು, ಏನು ಮಾತಾಡಿಲ್ಲ ಯಜಮಾನ್ರು, ಆರಾಮಾಗಿ.
ಯಾರು ಏನು ಮಾತಾಡಿದ್ರಣ್ಣ?
ಅಲ್ಲಲ್ಲ, ಇವಾಗ ಒಂದು ಮರಕ್ಕೆ ಹೋಗಿದ್ದ ಅಲ್ಲಿ ಹೆಂಗೆ ಮಾಡ್ದೆ, ರೌಡಿಸಮ್ ಮಾಡ್ದ ಗೊತ್ತಾ?